ಕಲ್ಲು ಕೊರೆದು ಬಾವಿ ತೋಡಿದ ಎಪ್ಪತ್ತಾರರ ಅಜ್ಜ, ದೇಶವೇ ತಿರುಗಿ ನೋಡುವಂತ ಸಾಹಸ. ಎಲ್ಲರೂ ಅದು ಅಸಾಧ್ಯ ಅಂತ ಹೇಳಿದ್ರು. ನಿನ್ನಿಂದ ಆಗಲ್ಲ ಬಿಡಯ್ಯ ಅಂದ್ರು. ನಿನಗೆ ವಯಸ್ಸಾಗಿದೆ, ಕಷ್ಟ ಅಂತ ಹೇಳಿದ್ರು. ಯಾವುದನ್ನೂ ಲೆಕ್ಕಿಸದೆ ಆ ಮುದುಕ ಮಾತ್ರ ಛಲ ಬಿಡದೆ ಮಾಡಿ ತೋರಿಸಿಯೇ ಬಿಟ್ಟ. ಹೌದು, ಗೋವಾದ ಓರ್ವ ಅಜ್ಜ ಕಲ್ಲನ್ನ ಕೊರೆದು ನೀರು ತೆಗೆಯುವಲ್ಲಿ ಸಕ್ಸಸ್ ಕಂಡಿದ್ದಾರೆ. ದೇಶವೇ ಈತನತ್ತ ತಿರುಗಿ ನೋಡುವಂತೆ ಮಾಡಿದ್ದಾರೆ. ಈತನ ಸಾಹಸವನ್ನ ಈಗ ಕೊಂಡಾಡುವಂತಾಗಿದೆ. ಎಪ್ಪತ್ತಾರು ವರ್ಷದ Balakrishna Ayya ಎಂಬ ಅಜ್ಜ ಕಲ್ಲಿನ ಗುಡ್ಡವನ್ನ ಕೊರೆದು ಯಾರೂ ಊಹಿಸಲಾರದಂತೆ ಬಾವಿ ನಿರ್ಮಿಸಿದ್ದಾರೆ. ಇದಕ್ಕೆ ಅವರು ಪಟ್ಟಂತ ಶ್ರಮ ಅಷ್ಟಿಷ್ಟಲ್ಲ. ಇಂದು ಈ ಬಾವಿ ನೋಡಲು ನೂರಾರು ಜನ ಬರ್ತಿದ್ದಾರೆ. ಇಂತಹ ಕಲ್ಲಿನ ಪ್ರದೇಶದಲ್ಲಿ ಬಾವಿ ತೋಡೋದು ಸುಲಭವಲ್ಲ, ಅದು ಸಾಧ್ಯವಿಲ್ಲ, ನಿಮ್ಮಿಂದ ಆಗಲ್ಲ ಅಂತ ಎಷ್ಟೋ ಜನ ಹೇಳಿದ್ರು. ಇದ್ಯಾವುದನ್ನೂ ತಲೆಗೆ ಹಾಕಿಕೊಳ್ಳದ ಅಜ್ಜ ಮಾತ್ರ ತನ್ನ ಗುರಿಯತ್ತ ಗಮನವಿಟ್ಟಿದ್ರು. ನೀರಿಗೆ ತತ್ವಾರವಿದ್ದ ಪ್ರದೇಶ ಇಂದು ಶುದ್ಧ ಸ್ವಚ್ಛ ನೀರಿನ ತಾಣವಾಗಿ ಪರಿವರ್ತನೆಯಾಗಿದೆ. ಯುವಕರು ಕೂಡ ನಾಚುವಂತ ಕಾರ್ಯ ಮಾಡಿ ತೋರಿಸಿದ ಅಜ್ಜನಿಗೊಂದು ಸಲಾಂ. ಬಾಯಲ್ಲಿ ನೀರೂರಿಸುವ ಜೊತೆಗೆ ಗುಣಮಟ್ಟದ ತಿಂಡಿ ತಿನಿಸುಗಳಿಗೆ the best hotel ಅಂದ್ರೆ ಮುಧೋಳದಲ್ಲಿರುವ ಉಡುಪಿಯ ಶ್ರೀ ವಿನಾಯಕ ಫ್ಯಾಮಿಲಿ ರೆಸ್ಟೋರೆಂಟ್. Karnataka ಸೇರಿದಂತೆ ಸಂಪೂರ್ಣ ದಕ್ಷಿಣ ಭಾರತ, ಉತ್ತರ ಭಾರತದ ಎಲ್ಲಾ ತರಹದ ತಿಂಡಿ, ಊಟ, ಪಾನೀಯಗಳು, ಸಾವಯವ ಬೆಲ್ಲ, ಕರದಂಟು, ಜೇನುತುಪ್ಪ, ಪೇಡ, ಸ್ಪೈಸಿ ಐಟಂಗಳು ಇಲ್ಲಿ ಲಭ್ಯ. ಶುಚಿ ರುಚಿಗೆ ಹೆಚ್ಚಿನ ಆದ್ಯತೆ ನೀಡಲಾಗುತ್ತೆ. ವಿಶಾಲವಾದ ಆಸನಗಳು, ಸುಸಜ್ಜಿತ ಕಿಚನ್, ಉತ್ತಮ ಬಾಣಸಿಗರನ್ನು ಒಳಗೊಂಡಿದೆ. ಕ್ಯಾಟರಿಂಗ್ ವ್ಯವಸ್ಥೆಯನ್ನು ಮಾಡಲಾಗುತ್ತೆ. ಬರ್ತ್ಡೇ ಸೇರಿದಂತೆ ಪಾರ್ಟಿ ಮಾಡಲು ಸ್ಥಳಾವಕಾಶವಿದೆ. ಗುಣಮಟ್ಟದ ಆಹಾರ ಖಾದ್ಯಗಳಿಗೆ ಈ ಹೋಟೆಲ್ ಹೆಸರುವಾಸಿ. ನೀವೇನಾದ್ರೂ ಮುಧೋಳದ ಕಡೆ ಬಂದ್ರೆ ಇಲ್ಲಿಗೆ ಭೇಟಿ ನೀಡೋದು ಮರಿಬೇಡಿ. ಸ್ಥಳ ಶ್ರೀ ವಿನಾಯಕ ಫ್ಯಾಮಿಲಿ ರೆಸ್ಟೋರೆಂಟ್, ರನ್ನ ಸರ್ಕಲ್ ಬಳಿ, ಮುಧೋಳ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.